ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಭಾಳ ಅರ್ಜೆಂಟಾಗಿ ಟೀಚರ್ಸ್ ರಿಕ್ರೂಟ್ಮೆಂಟ್, ಅದನ್ನು ಭಾಳ ಅರ್ಜೆಂಟಲ್ಲಿ ನಾವು ಮಾಡ್ತಾ ಇದ್ದೀನಿ ಸಭಾಧ್ಯಕ್ಷರೇ. ಈಗ ಯಾವಾಗ ಜಸ್ಟಿಸ್ ನಾಗ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಅದನ್ನು ಆದಷ್ಟು ಪ್ರಕ್ರಿಯೆನ ಭಾಳ ಫಾಸ್ಟಾಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಈಗ ಓಕೆ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ತೊಂಬತ್ನಾಲ್ಕು ಶಾಲಾ ಶಿಕ್ಷಣ ಸಚಿವರಿಗೆ.
ಮಾನ್ಯ ಸಭಾಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಇತ್ತೀಚೆಗೆ ಪ್ರೌಢಶಾಲಾ ಶಿಕ್ಷಣ ನಿರ್ದೇಶಕರೊಂದು ಸುತ್ತೋಲೆ ಪರೀಕ್ಷೆಗೆ ಸಂಬಂಧಿಸಿದ ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆಯ ಪ್ರಕಾರ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ಶಿಕ್ಷಕರಿಗೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ ಏನು ಶಿಕ್ಷೆಯನ್ನು ನೀವು ಕೊಡ್ತಿದ್ದೀರಿ, ಅದರ ಬಗ್ಗೆ ವಿವರಣೆ ಕೇಳಿದ್ದೆ. ಅವರು ಉತ್ತರ ಕೊಟ್ಟಿದ್ದಾರೆ. ಯಾವುದೋ ಒಂದು ವಿಷಯದೊಳಗೆ ಲೆಸ್ ದೆನ್ ಸಿಕ್ಸ್ಟಿ ಪರ್ಸೆಂಟ್ ಆದ್ರೆ ಆ ಶಿಕ್ಷಕನ ಇನ್ಕ್ರಿಮೆಂಟನ್ನು ತಕ್ಷಣ ನಿಲ್ಲಿಸ್ತೀವಿ ಮತ್ತು ಮೂರು ವರ್ಷಗಳವರೆಗೆ ಲೆಸ್ ದೆನ್ ಸಿಕ್ಸ್ಟಿ ಆಯ್ತಪ್ಪ ಅಂದ್ರೆ ಆ ವಿಷಯದ ಅನುದಾನ ಸರ್ಕಾರದಿಂದ ಕೊಡೋದನ್ನು ನಿಲ್ಲಿಸ್ತೀವಿ. ಅದೇ ರೀತಿ ಐದು ವರ್ಷ ಲೆಸ್ ದೆನ್ ಫಿಫ್ಟಿ ಪರ್ಸೆಂಟ್ ಆದ್ರೆ ಆ ಶಾಲೆಯನ್ನ ಸಂಪೂರ್ಣ ಅನುದಾನ ನಿಲ್ಲಿಸ್ತೀವಿ ಅಂತ ಉತ್ತರ ಕೊಟ್ಟಾರ. ಮುಂದುವರೆದವ್ರು ಹೇಳ್ತಾರ, ಇದು ನಾವು ಮಾಡಿದ್ದಲ್ಲ, ಇದು ಎರಡ್ ಸಾವಿರದ ಹತ್ತೊಂಬತ್ತರು ಆರು ವರ್ಷಗಳ ಹಿಂದೆನೆ ಇದನ್ನು ಮಾಡಿದ್ದು, ನಾವು ಮಾಡಿದ್ದಲ್ಲ ಅಂತ ಹೇಳ್ತಾರೆ. ಆದ್ರೆ ನನ್ನ ಪ್ರಶ್ನೆ ಏನೇ, ಯಾವ್ಯಾವ ಸರ್ಕಾರ ಮಾಡಿರ್ಲಿ ಈ ಇರ್ತಕ್ಕಂಥ ಲೋಪದೋಷಗಳನ್ನ ತಿದ್ದುವುದು ಬಹಳ ಅವಶ್ಯದ. ಹಾಗಾಗಿ ಸಚಿವರಲ್ಲಿ ನಾಲ್ಕು ನಾನು ಉಪ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ಒಂದನೇದ್ದು, ಪರೀಕ್ಷೆಯೊಳಗೆ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ನೀವು ನೇರವಾಗಿ ಶಿಕ್ಷಕರಿಗೆ ಯಾಕೆ ಹೊಣೆ ಮಾಡ್ತೀರಿ? ಅವ್ರನ್ನ ಜವಾಬ್ದಾರಿ ಯಾಕೆ ಫಿಕ್ಸ್ ಮಾಡ್ತೀರಿ ಅವ್ರ ಮ್ಯಾಗ? ವಿದ್ಯಾರ್ಥಿಗಳ ಜವಾಬ್ದಾರಿ ಏನೂ ಇಲ್ವಾ? ಪಾಲಕರ ಜವಾಬ್ದಾರಿ ಏನಿಲ್ವಾ? ಸರ್ಕಾರದ ಜವಾಬ್ದಾರಿ ಏನಿಲ್ವಾ? ಇವನ್ನೆಲ್ಲ ಬಿಟ್ಟು ನೇರವಾಗಿ ಶಿಕ್ಷಕರ ಮ್ಯಾಗ ಆಪಾದನೆ, ನೀವು ಸರಿಯಾಗಿ ಕಲ್ಸಂಗಿಲ್ಲ ಅಂತ. ನಾನು ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡ್ಕೊಂತೀನಿ, ಇವತ್ತು ಪರೀಕ್ಷೆಗೆ ಸಂಬಂಧಿಸಿದಂತ ಪರೀಕ್ಷಾ ನೀತಿ ಏನದ ನಿಮ್ದು? ಪರೀಕ್ಷಾ ನೀತಿ ಏನಪ್ಪ ಅಂದ್ರೆ, ಪರೀಕ್ಷೆದೊಳಗೆ ಯಾರು ಅನುತ್ತೀರ್ಣನೇ ಇಲ್ಲ ಅಂದ್ರೆ ಯಾರು ಫೇಲ್ ಆಗಂಗಿಲ್ಲ. ಇವತ್ತಿನ ಶಾಲಾ ಶಿಕ್ಷಣ ವ್ಯವಸ್ಥೆಯೊಳಗ ಒಂದರಿಂದ ಒಂಬತ್ತರವರೆಗೆ ಫೇಲ ಇಲ್ಲ. ಪಾಲಕರು ಬಂದು ನನ್ನ ಮಗ ಸರಿಯಾಗಿ ಓದ್ತಾಕ್ ಬರ್ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ, ಐದನೇ ಸ್ಟ್ಯಾಂಡರ್ಡ್ ಇನ್ನೂ ಓದ್ಲಿ ಅಂತಾರ. ಏ ಅದಕ್ಕೆ ಕಾಯ್ದೆ ಇಲ್ಲ, ನಾ ಪಾಸ್ ಮಾಡಾರ ಅಂದ್ರೆ ಒಬ್ಬ ವಿದ್ಯಾರ್ಥಿ ಒಂದರಿಂದ ಒಂಬತ್ತರವರೆಗೆ ಒಂದರಿಂದ ಒಂಬತ್ತುವರೆಗೆ ಪಾಸ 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 ಮೊದಲನೇ ಬಾರಿಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫೇಸ್ ಮಾಡ್ತಾನೆ.
ಸಾಲಿಗೆ ಬರೆದಿದ್ರು ಪಾಸ್. ಅಲ್ಲಲ್ಲ, ಹೇಳು, ಸಾಲಿಗೆ ಬರೆದಿದ್ರು ಪಾಸವ, ಅದನ್ನ ಹೇಳಿ.
ಎಸ್ ಸರ್, ಈ ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆ ಇರುವಾಗ ನೀವು ಎಸ್ ಎಸ್ ಎಲ್ ಸಿ ಒಳಗ ಯಾವುದೋ ಒಂದು ವಿಷಯದೊಳಗೆ ಅದೇ ಎಷ್ಟು ಫಿಕ್ಸ್ ಮಾಡಿರಿ? ಬೆಂಚ್ ಮಾರ್ಕ್ ಏನ್ ನಿಮ್ಮದು? ಸಿಕ್ಸ್ಟಿ.
ಇದು ಸಿಕ್ಸ್ಟಿ ಪರ್ಸೆಂಟ್ ಬೆಂಚ್ ಮಾರ್ಕ್ ಹೆಂಗ್ ಫಿಕ್ಸ್ ಮಾಡಿದ್ರಿ? ಕಾರಣ ಏನು? ಅರ್ಥನೇ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಸಿಕ್ ಲೆಸ್ ದೆನ್ ಸಿಕ್ಸ್ಟಿ ಪರ್ಸೆಂಟ್ ಏನು ಯಾವ ಯಾವುದೇ ವಿಷಯ ಮಾಡ್ತಾ ಶಿಕ್ಷಕ ಪನಿಷ್ಮೆಂಟ್ ಕೊಡೋದು ಅದು ಸರಿಯಾದಲ್ಲ. ಮೊದ್ಲಾಗಿಂದ ಮಾಡಿ, ಪ್ರೊಸೀಜರ್ ಮಾಡಿ. ಈಗ ಒಂದರಿಂದ ಒಂಬತ್ತು ಪರೀಕ್ಷೆ ಇಲ್ಲ. ಈ ನೀತಿಯನ್ನ ಬದಲಾವಣೆ ಮಾಡ್ತಿರೋ ಹೇಗೂ ಇದು ಬಹಳ ಅವಶ್ಯದ. ಇವತ್ತು central government C B S ಒಳಗ ಈ ಶಿಕ್ಷಣ ಗುಣಮಟ್ಟ ಕುಸಿತಿರ್ತಕ್ಕಂಥ ಹಿನ್ನೆಲೆಯೊಳಗ ಅವರು ಅಧ್ಯಯನ ಮಾಡಿ ಇವತ್ತು ಐದನೇ ತಕ್ಕ ಒಂದು ಪರೀಕ್ಷೆ ಮಾಡಬೇಕು, ಎಂಟನೇ ಪರೀಕ್ಷೆ ಮಾಡ್ಬೇಕಂತ ಹೊಸ ನೀತಿ ಅಂತಂದಾರ. ಆ ನೀತಿ ತರ್ತೀರ ಹೇಗೂ? ಗುಣಮಟ್ಟ ನೀವು ಸುಧಾರಿಸಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾವ ರೀತಿ ಇವತ್ತು ಐದನೇ ಒಂದು ಪರೀಕ್ಷೆ ಮತ್ತು ಆರನೇ ಎಂಟನೇ ವರ್ಗಕ್ಕೆ ಒಂದು ಪರೀಕ್ಷೆ ಈ ಬದಲಾವಣೆ ಮಾಡ್ಯಾರ. ಆ ರೀತಿ ನೀವು ಕೂಡ ಪರೀಕ್ಷೆ ಒಳಗೆ ಏನು ವ್ಯವಸ್ಥೆ ನೀತಿ ಅದಾದ್ರ ಬದಲಾವಣೆ ಮಾಡ್ತೀರಿ ಹಾಗೂ ಒಂದನೇ ಪ್ರಶ್ನೆ ಅಂದು. ಎರಡನೇದು, ಹತ್ತು ವರ್ಷಗಳಿಂದ ಇವತ್ತು ಸರ್ಕಾರ ಅನುದಾನ ಶಿಕ್ಷಣ ಒಳಗೆ ನಿವೃತ್ತಿ ಆದ ಉದ್ಯೋಗಗಳನ್ನು ತುಂಬ ಕೊಟ್ಟಿಲ್ಲ, ಕಲ್ಸರ್ ಟೀಚರ್ಸ್ ಇಲ್ಲ.
ಅದು ಬಿಡಿ, ಇಷ್ಟೇ ಕೇಳಿ.
ಹೀಗೆ ಹೀಗೆ ಹೀಗಿರುವಾಗ ಒಳ್ಳೆ ರಿಸಲ್ಟ್ ಅನ್ನ ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ಅನ್ನ ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿ ಸಾಧ್ಯದ?
ಹೇಳಿ ಹೇಳಿ ಉತ್ತರ ಹೇಳಿ.
ಮತ್ತೆ ಇಡೀ ಶಾಲೆದ ಗ್ರಾಂಟ್ ಮಾಡ ಗ್ರಾಂಟ್ ಬಂದ್ ಮಾಡ್ದಕ್ಕನ್ನೋದು ಸರ್ ಒಂದ್ ನಿಮಿಷ ಸರ್.
ಸರಿ ಬಿಡಿ, ಆಯ್ತು ಆಯ್ತು, ಉತ್ತರ ಹೇಳಿ ಉತ್ತರ ಹೇಳಿ ಉತ್ತರ ಹೇಳಿ. ಆಮೇಲೆ ಕ್ವಶನ್ ಕೇಳಿ, ಆಮೇಲೆ ಕ್ವಶನ್ ಕೇಳಿ, ಆಮೇಲೆ ಕೇಳಿ, ಆಮೇಲೆ ಹಂಗಾರೆ ಇದಕ್ಕೆ ಬೇರೆ ಕಾನೂನು ಕಳಿಸಿ.
ಸರ್ ಇದು ಇದು ವಿಷಯ ಬಹಳ ಸರ್ ವಿಷಯ ಬಹಳದ ಸರ್, ಇದು
ಮಾನ್
ಕಳಿಸ್ಕೊಡ್ತೀನಿ ಸರ್. ಯಾಕಂದ್ರೆ ಇದು ಸಮಗ್ರವಾಗಿ, ಯಾಕಂದ್ರೆ ಈ ಆದೇಶ ವಾಪಸ್ ತಗೋಬೇಕಾಗಿದೆ ಸರ್.
ರೈಟ್ ರೈಟ್, ಉತ್ತರ ಕೊಡೋತ್ ಹೇಳಿನಿ, ಅವ್ರು ಹೇಳಿ ನಿಮ್ಗೆ ಪುರ್ಸೊತ್ತಿಲ್ಲ,
ಮಾನ್ಯ ಇಲ್ಲ ಮಾನ್ ಸಂಕನೂರವ್ರೆ ಮಾತಾಡ್ಬಿಡ್ತೇನೆ. ಮೊನ್ನೆ ಸಭಾಧ್ಯಕ್ಷರೇ ಅವರು ಒಪ್ಕೊಂಡಂಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾಕೆ ಈ ಕ ಈ ಕಾನೂನು ತಂದ್ರೋ ನನಗಂತೂ ಗೊತ್ತಿಲ್ಲ. ಅದನ್ನ ಅದು ಒಂದು ಕಡೆಗೆ ಇರ್ಲಿ, ಅದನ್ನು ಅವ್ರು ಒಪ್ಕೊಂಡು ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ ಅದಕ್ಕೆ ಉತ್ತರ ಕೊಡ್ತೀನಿ ಒಂದ್ ನಿಮಿಷ.
ನಿಮ್ಗ ಗೊತ್ತಿಲ್ಲ, ಇನ್ಯಾರು ಗೊತ್ತಾಗ್ತಿದೆ?
ಸರ್ ಕಾ ಸರ್ ಸಚಿವರೇ,
ಸಂಕನೂರವ್ರೆ ಸಂಕ ನಾ ಮುಗಿಸಿದ್ಮೇಲೆ ಮುಗಿಸಿದ್ಮೇಲೆ ನಾ ಮುಗಿಸಿದ್ಮೇಲೆ ಹೇಳ್ತೇನೆ. ಕಾರಣ ಇದು ಎರಡ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಕಾನೂನು ಮಾಡಿದ್ರು. ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂದಾಗ ಸ್ವಾಭಾವಿಕವಾಗಿ ಕುಸಿತ ಆಗೇ ಆಗ್ತದೆ. ಅಲ್ಲಿ ಕೆಸ್ ಟಿ ಆ
ಎಲ್ಲ ತಪ್ಪರಿ ನಿಮ್ದು, ಎಲ್ಲ ತಪ್ಪಿದೆ ಸರ್ಕಾರದ.
ನಂದಲ್ಲ ಸಭಾಧ್ಯಕ್ಷ, ನಾನು ಐದು ವರ್ಷಕ್ಕೆ ಒಂದ್ ನಿಮಿಷ ಐದು ವರ್ಷಕ್ಕೆ ಒಂದ್ ನಿಮಿಷ ಐದು ವರ್ಷಕ್ಕೆ ಟೀಚರ್ಸ್ನ ಸಭಾ ಸಭಾಧ್ಯಕ್ಷ ಹೇಳ್ಬಿಡ್ತೀನಿ, ಟೀಚರ್ಸ್ ರಿಕ್ರೂಟ್ಮೆಂಟ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಅವರು ವರದಿ ಕೊಟ್ಟಿದ್ದಾರೆ.
ಈಗ ಬದ ಒಂದ್ ಕೆಲಸ ಮಾಡಿ
ಅದಾದ ತಕ್ಷಣ ನಾನೇ ಇಲ್ಲೇ ಸಭೆಯಲ್ಲೂ ಕೂಡ ಲಾಸ್ಟ್ ಟೈಮು ಕೂಡ ಹೇಳಿದ್ದೆ, ಎಲ್ಲ ಅನುದಾನಿತ ಶಾಲೆ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಾವು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆಗ್ಲೇ ನಾನು ಇಲಾಖೆಗೂ ಕೂಡ ಏನು ಆರ್ಥಿಕ ಇಲಾಖೆಗೆ ಕಳಿಸಿದ್ದೀನಿ. ಇನ್ನು ಐದು ವರ್ಷನೂ ನೀವು ಮಾಡಿದ್ರೆ ಗುಣಮಟ್ಟ, ಯಾಕೆಂದ್ರೆ ಏನಾಗ್ತದೆ, first of all Kannada medium ಅಂತ ಹೇಳಿದಾಗ ಕೆಲವರು ಸೇರಿಸ್ಲಿಲ್ಲ ಅಂದ್ರೆ ತಪ್ಪಾಗ್ತದೆ. ದಯವಿಟ್ಟು ಫುಲ್ ಟೀಚರ್ಸ್ ಕೊಟ್ರೇನೆ ಅದು ಸಾಧ್ಯ ಅಂತ ಹೇಳಿ. ಆದ್ರೆ ಸಂಕನೂರವರೇ ಏನೇನು ಇವತ್ತು ನಾವು ಆಕ್ಷನ್ ತಗೊಳ್ಬೇಕು ಅಂತೇಳಿ ಮುಂಚಿನ ನೀವು ಮಾಡಿರ್ತಕ್ಕಂಥ ಕಾನೂನು ಅದನ್ನ ಸಡಿಲ ಮಾಡಿ, ಅಲ್ಲ ಒಂದ್ ನಿಮಿಷ ಹೇಳ್ತೀನಿ, ಅವರಿಗೆ ಯಾವುದೇ ಕಾರಣಕ್ಕೂ ಅಲ್ಲ ಆಕ್ಷನ್ ತಗೊಳ್ಬೇಡಿ ಅಂತ ಹೇಳಿ ನಾನು ಇಲಾಖೆಗೆ ಮನವಿ ಮಾಡಿದ್ದೀನಿ. ಇಲಾಖೆಯಲ್ಲಿ ಅಂದ್ರೆ ನಾವು ಚರ್ಚೆ ಮಾಡಿದ್ದೀವಿ, ಆದಷ್ಟು ಬೇಗ ಅದನ್ನ ವಿಡ್ರಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕಾನೂನು ರೀತಿಯಲ್ಲಿ, ಯಾಕೆಂದ್ರೆ ಮತ್ತೆ ತೊಂದರೆ ಆಗ್ಬಾರ್ದು. ನಾನು ಆಮೇಲೆ ರೆಸ್ಪಾನ್ಸಿಬಿಲಿಟೀಸ್ನ ಟೀಚರ್ಸಿಗೆ
ಸಚಿವರೇ, ನೀವು ಇಲಾಖೆ ಮನವಿ ಮಾಡಬಾರ್ದು, ನಿರ್ದೇಶನ ಕೊಡಬೇಕು.
ಅಲ್ಲಲ್ಲ, ಅದೇ ಹೇಳ್ದೆ.
ಮನವಿ ಮಾಡೋ ನೀವು ಇವರ ನಿರ್ದೇಶನ ಕೊಡಿ.
ಅಲ್ಲ, ಮನವಿ ಅಲ್ಲ, ಇಲಾಖೆಯಲ್ಲಿ ಚರ್ಚೆ ಮಾಡಿ ನಾನು ಇದನ್ನ ಆದಷ್ಟು ಬೇಗ ನಾನು ತೀರ್ಮಾನ ತಗೊಳ್ತೀನಿ. ಯಾರಿಗೂ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ಟೀಚರ್ಸಿಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ಆದರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಭಾಳ ಅರ್ಜೆಂಟಾಗಿ ಟೀಚರ್ಸ್ ರಿಕ್ರೂಟ್ಮೆಂಟ್, ಅದನ್ನು ಭಾಳ ಅರ್ಜೆಂಟಲ್ಲಿ ನಾನು ಮಾಡ್ತಾ ಇದ್ದೀನಿ ಸಭಾಧ್ಯಕ್ಷರೇ. ಈಗ ಯಾವಾಗ ಜಸ್ಟಿಸ್ ನಾಗ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಅದನ್ನು ಆದಷ್ಟು ಪ್ರಕ್ರಿಯೆನ ಭಾಳ ಫಾಸ್ಟಾಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಈಗ ಸರ್, ಸಹ ಶಿಕ್ಷಕರ ಮೇಲೆ ಮತ್ತು ಮ್ಯಾನೇಜ್ಮೆಂಟ್ ಮ್ಯಾಗ ಇವತ್ತು ಅದನ್ನೇನು ಆಕ್ಷನ್ ತಗೊಳೋದಲ್ಲ, ಅದನ್ನೇನು ವಿಡ್ರಾ ಮಾಡಿಲ್ಲ. ಇವ್ರು ಶಿಕ್ಷಕರಿಗೆ ನೋಟಿಸ್ ಕೊಡಬೇಕು, ಉತ್ತರ ಏನ್ ಕೊಡ್ತಾರೆ? ಒಂದ್ ನಿಮಿಷ ಸರ್, ಸರ್ ಹೇಳ್ತೀನಿ. ಆ ಉತ್ತರ ಏನ್ ಕೊಡ್ತಾರ ನೀವು ಸಂಗ್ರಹ ಮಾಡಿ ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸ್ಕೊಡ್ರಿ, ಮುಂದೆ ನಾವು ಆಕ್ಷನ್ ತೊಗೊಂತೀವಿ ಅಂದ್ರೆ ತಲೆ ಮ್ಯಾಗ ಇನ್ನೂ ತೂಗುಗತ್ತೆ ಇದೆ ಅದು. ಅದಕ್ಕೆ ಸರ್ ಅದನ್ನ ವಿಡ್ರಾ ಮಾಡ್ಕೊಂಬಿಡಿ ಸರ್, ನೀವು ಹೇಳೋ ಒಪ್ಕೊಂತೀವಿ ಸರ್, ಅದನ್ನ ವಿಡ್ರಾ ಮಾಡಿಕೊಳ್ಳಿ ಸರ್.
ಇಲ್ಲ ಸದ್ಯಕ್ಕೆ
ಸರ್ ಈಗ
ಅವ್ರು ಮಾತಾಡ್ತಾರ, ಅವ್ರು
ಸರ್
ಅದು ಅದು
ಮಾತಾಡ್ತಾರ ರೀ, ಅವ್ರು ಮಾತಾಡ್ತಾರ, ಮಾತಾಡ್ತಾರ ಅವ್ರು ಬಿಡಿ, ಮಾತಾಡೋ ಕೊಡ್ರಿ,
ಪರಿಹಾರ ಇರ್ತಕ್ಕ
ಈಗ ಸರ್
ಮಾತಾಡುವಂತ ಎದ್ದದ್ ನೋಡು.
ಸರ್ ಇದ್ರೊಳಗ ಸಾಕಷ್ಟು ಲೋಪದೋಷಗಳದಾವ ನೋಡಿ ಸರ್.
ಮಾನ್ಯ
ಯಾವುದೇ ಒಬ್ಬ ಶಿಕ್ಷಕನ ಮ್ಯಾಗ ಇನ್ಕ್ರಿಮೆಂಟ್ ನಿಲ್ಸ್ಬೇಕಾದ್ರ, ಅನುದಾನ ನಿಲ್ಸ್ಬೇಕಾದ್ರ ಪ್ರಾಯೋರ್ ಎಚ್ಚರಿಕೆ ನೋಟಿಸ್ ಕೊಡಬೇಕು ಮತ್ತು ಅವಾಗ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಸರ್.
ಒಂದು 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 ಸಲಹೆ ಕೊಡ್ಲಿ ನಾನು.
ಹೇಳಿ ಸರ್.
ಇವರ ಶಿಕ್ಷಣ ಸಚಿವರ, ಇದು ಬಹಳ ಗಂಭೀರವಾದಂಥ ಸಮಸ್ಯೆ, ನನಗೂ ಗೊತ್ತಿಲ್ಲ ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ,
ಇವತ್ತು ಅಥವಾ ನಾಳೆ ನೀವೆಲ್ಲ ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಗ್ರಾಜುಯೇಟ್ ಟೀಚರ್ ಇವ್ರು ಕರೆದು
ಹಾ
ನಾಳೆ ಕರೆದಿದ್ದಾರೆ ಬೆಳಿಗ್ಗೆ
ಇಲ್ಲ ನಾಡಿದ್ದು ಕರ್
ಒಂದು ನಿಮಿಷ ಒಂದು ನಿಮಿಷ ಒಂದು ಮೀಟಿಂಗ್ ಕರೀರಿ, ನಾನು ಬರ್ತೀನಿ, ಚರ್ಚೆ ಮಾಡಿ.
ಬ್ರೇಕ್ಫಾಸ್ಟಿಗೆ.
ಇದಕ್ಕೊಂದು ಅವ್ರು ಹೇಳೋದು ನೂರಕ್ಕೆ ನೂರು ಸತ್ತಿದೆ, ಹಗಲೆಲ್ಲ ಇದಾಗಬಾರ್ದು, ಅದಕ್ಕೊಂದು ಚರ್ಚೆ ಮೀಟಿಂಗ್ ಫಿಕ್ಸ್ ಮಾಡಿ.
ಮಾನ್ ಮಾನ್ಯ ಸಭಾಧ್ಯಕ್ಷರೇ, ನೀವು ಪರ್ಮಿಷನ್ ಓಕೆ ಅಂದ್ರೆ ನಾಡಿದ್ದು ಹೇಗಿದ್ರು ಕರೆದಿದ್ದೆ ಸಭಾಧ್ಯಕ್ಷರೇ.
ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ದಾರೆ.
ರೈಟ್,
ನಾಳೆ
ನಾಳೆ ಅಲ್ಲ, ಹದಿಮೂರನೇ ತಾರೀಕು ತಾವು ತಾವು ಬಂದ್ಬಿಡಿ.
ಸರಿ, ಅಲ್ಲೇ ಚರ್ಚೆ ಮಾಡಿ, ಅಲ್ಲೇ ಮಾಡಲಿ,
ನಾಳೆ ಕರೆದಿದ್ರಲ್ಲ
ಹಾ
ಅಲ್ಲೇ ಚರ್ಚೆ ಮಾಡಿ.
ತಮ್ಮ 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 ಅಧ್ಯಕ್ಷತೆಯಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲೇ ಮಾಡ್ಬಿಡ್ತೀನಿ ಸಭಾಧ್ಯಕ್ಷ ನಾಡಿದ್ದು.
ಆಯ್ತು, ಅದನ್ನು ಕೂಡಿಸ್ಬಿಡ್ತೀವಿ. ಆಯ್ತು ಆಯ್ತಾಯ್ತು, ಅದ್ರ ಕೂಡಿಸ್ಬಿಡಿ.
ಆಗ್ಲಿ ಸರ್.
ಪುಟ್ಟಣ್ಣವ್ರದೊಂದು ಇನ್ಕ್ಲೂಡ್ ಮಾಡಿಬಿಡಿ, ನಿಮ್ಮದು ಇನ್ಕ್ಲೂಡ್ ಮಾಡ್ತೈತೆ, ನಿಮ್ಮದು ಇನ್ಕ್ಲೂಡ್ ಮಾಡ್ತಿದೆ.
ಪುಟ್ಟಣ ಪುಟ್ಟಣ ಹತ್ತನೇ ಪ್ರಶ್ನೆ ಇದೆ, ಅದನ್ನ ಇದರ ಜೊತೆಲೆ ತಗೊಂಡ್ರೆ ನಾನೇ ಎರಡು ನಿಮಿಷ ಅದಕ್ಕೂ ಎರಡೂ ಒಂದೇನೆ.
ಬೇಡ, ಮಾತಾಡಬೇಡ, ಈಗ ತಗೊಳ್ತೀನಿ, ಅಲ್ಲೇ ಮಾತಾಡಕತ್ತೆ, ಅಲ್ಲೇ ಮೀಟಿಂಗ್ ಮಾತಾಡತ್ತೆ.
ತಿಂಡಿ ತಿಂಡಿ ಜೊತೆ ಮಾತಾಡೋಣ, ಕುತ್ಕೊಳ್ಳಿ.
ಬ್ರೇಕ್ಫಾಸ್ಟ್.